ಎಲ್ಲ ರಾಷ್ಟ್ರೀಯ ಕಾರ್ಯಕ್ರಮಗಳನ್ನು ಕೂಡ ನಾವು ಅಧಿಕಾರಿಗಳು ಹಾಗೂ ನಮ್ಮ ನಗರದ ನಗರಸಭೆ ಉಪಾಯಕ್ತರಾಗಿರ್ತಕ್ಕಂಥ ಹಾಗೂ ಸಮಾಜ ಕಲ್ಯಾಣ ಇಲಾಖೆಯ ಅಧ್ಯಕ್ಷರೇ ಅವರು ಈ ಕಾರ್ಯಕ್ರಮ ನೀವು ನಡೆಸಬಹುದು ನಿಮ್ಮ ಪ್ರದೇಶದಲ್ಲಿ ನೀವು ನನಗೆ ಫೋನ್ ಮಾಡಿಕೊಂಡು ನೀವು ಎಲ್ಲರೂ ಫೋನ್ ಮಾಡಿಕೊಂಡು ನೀವು ನಡೆಸ್ಕೊಂಡೆ ಕಳಿಸಿ ನೀವು ಹೋಗಿ ಅಲ್ಲಿ ನಿಂತು ನಿಮ್ಮ ಸಪಾರ್ಟ್ಮೆಂಟು ನಮ್ಮ ಡಿಪಾರ್ಟ್ಮೆಂಟು ಲಾಸ್ಟ್ ಹಿಂದೆ ಏನಾಗಿತ್ತು ನಿಮಗೆ ಏನು ಮಾಡ್ಬೇಕು ಅನ್ನೋದು ಮಾಡಬೇಕಾಗಿ ನೀವು ಮಾಡಬೇಕು ಯಾಕೋ ತಮ್ಮ ಮನೀತಾಯ್ತಂತ ಕಳಿಸ್ತೀನಿ ತಮ್ಮ ರೂಟಿಯನ್ನು ಮಲೀತಾ ಅಂತ ಕಳಿಸ್ತೀನಿ ಓಕೆ ವಾಲ್ಮೀ ಜಯಂತಿ ಅಂಬೇಡ್ಕರ್ ಜಯಂತಿ ಕೆಲವು ಜಯಂತಿಗಳ ಸಮಾಜ ಕಲ್ಯಾಣ ಇಲಾಖೆ ಮುಂದೆ ನಿಂತು ಮಾಡ್ಬೇಕಾದ್ರೆ ಏನು ಊಟದ ವ್ಯವಸ್ಥೆ ಮಾಡಬೇಕು ಏನು ಜನ ವ್ಯವಸ್ಥೆ ಮಾಡಬೇಕು ಎಲ್ಲರೂ ನೀವು ಫೋನ್ ನೀವು ಆರಾಮ್ಸ್ ಮಾಡಬೇಕು ತಲೆ ಲಾಸ್ಟ್ ಹಬ್ಬ ಅಧ್ಯಕ್ಷ ಬೇರೆ ಇದ್ದಾರೆ ಇಲ್ಲಿ ದುಡ್ಡಾಕರು ಬೇರೆ ಇದ್ದಾರೆ ತಗೊಳ್ಳೋ ಬೇರೆ ಇದ್ದಾರೆ ತಗೊಳ್ಳೋ ಬೇರೆ ಇದ್ದಾರೆ ನನ್ನ ಒಂದಿರ ನಾಡಕ್ಕೆ ನನ್ನ ಬಿಡೋದು ನನ್ನ ಅದಕ್ಕೆ ನೀವು ಫೋನ್ ಮಾಡಿ ನಾನು ಎಷ್ಟೊಂದು ಕರ್ತೀನಿ ಎಲ್ಲಿ ಮಾಡ್ಬೇಕು ಯಾವ ರೀತಿ ಮಾಡಬೇಕು ಅಂತ ನೀವನ್ನ ಕಾಂಟ್ಯಾಕ್ಟ್ ಮಾಡಬೇಕು ಮಾಡಿದ ಮಾಡಿದ ಸುಮ್ಮನೆ ನನ್ನ ನಾನು ಮಾಡಬೇಕು ನಿಮ್ಮ ನೀವು ಮಾಡ್ಬೇಕು ಯೋಸ್ ಸಸಿಸ್ ಬಿಸಿಯ ಬೆಡಗೆ ಸೈಂಕರ ಮಕ್ಕಾಕನ್ನು ಬೆಡಗೆ ಸೈಂಕರ ಬಾರ ವಾರಾತ್ರಿ 12 ಗಂಟೆ ಅದು ಅವರು ಬಿಸಿಯಾಗಿದ್ದಾರೆ ಓಕೆನಾ ಅವರವರ ಮುಂದೆ ಜನ ಬರತ ಅಂತ ಹೇಳಿದ್ರು ಅಲ್ಲಪ್ಪಾ ಜಾಗ ಇಲ್ಲ ನಿಮಗೆ ಬೆಡಗೆ ಫೋನ್ ಮಾಡಿ ಎಲ್ಲ ವ್ಯವಸ್ಥೆ ಮಾಡಬೇಕು ಒಬ್ಬ ಶಾಸ್ತ್ರಿ ಮಾಡಬೇಕಾ ದಿಸ್ ಇಸ್ ಗುಡ್ ವೇ ದಿಸ್ ನಾಟ್ ಗುಡ್ ವೇ ಇದು ನನ್ನ ಕಾಲವಧಿಯಲ್ಲಿ ಯಾರು ಯಾರ್ ನಾನು ಬಿಡಕತ್ತಾ ಫಸ್ಟ್ ವಿಲ್ ರಿಸ್ಪೆಕ್ಟ್ ಮೈ ಆಫೀಸರ್ ನಾನು ಫಸ್ಟ್ ಕೊಡೋದು ನನ್ನ ನನ್ನ ಫಸ್ಟ್ ಎಷ್ಟೇ ಜನ ಕೂತಿದ್ರು ಫಸ್ಟ್ ಸರ್ಕಾರ ಕಾಲು ಮಾತಾಡಿ ಏನಪ್ಪ ಅಂತ ಮಾತಾಡೋ ಜವಾಬ್ದಾರಿ ಒಬ್ಬ ಓಕೆನಾ ನಾನು ಬೆಳಗ್ಗೆಯಿಂದ ವೈಟ್ ಮಾಡಿ ನನ್ನ ವೈಟ್ ಮಾಡಿ ನಿಮ್ ಕಡೆ ಕಾಲ್ ಬಂದಿಲ್ಲ ವಾಲ್ಮೀಕಿ ಅವರು ಎಸ್ ಸಿ ಎಸ್ ಟಿ ಅಂದ್ರೆ ಎಷ್ಟೊಂದು ಸುಲಭನಾ ಇಲ್ಲ ಸ್ವಲ್ಪ ಇಲ್ಲ ಸರ್ ಅಯ್ಯಪ್ಪ ಕಾರಣ ನಾವೆಲ್ಲ ರೆಸ್ಪೆಕ್ಟ್ ಕೊಟ್ಟು ವಾಲ್ಮೀಕಿ ಫೀಲಿ ಈ ಫೀಲಿ ಆ ಓಟ್ ಫೀಲಿ ಈ ಓಟ್ ಫೀಲಿ ಈ ಫಿಲ್ ಅಂತ ಮಾಡ್ಕೊಳ್ತೀವಿ ಯಾಕೆ ಇವ್ರು ಯಾಕೆ ಮಾಡ್ಕೊಳ್ತಾರೆ ಇದು ಯಾವುದೇ ಕಾರಣ ಅಧಿಕಾರಿಗಳಲ್ಲಿ ಈ ನಿರ್ಲಕ್ಷ್ಯ ಬರಬಾರ್ದು ಬಂದಿದ್ದಾದ್ರೆ ನಾನು ನಿಮ್ಮನೆ ನಿಮ್ ಬಾಗಲ್ ಬರ್ಬೇಕಾಗುತ್ತೆ ಅದುವರೆಗೆ ಬರಬಾರ್ದು ಮಾನ್ಯ ನಮ್ಮ ಜೊತೆ ನಮ್ಮ ಜೊತೆ ಬಂದಿರತಕ್ಕಂಥ ನಮ್ಮ ಬರಡಿ ಜಗದೀಶರು ಪ್ರಭಾಕರ್ ಹಾಗೂ ನಮ್ಮ ಬೀವರು ಹಾಗೂ ನಮ್ಮ ಚಂದ್ರವರು ಹಾಗೂ ನೂತನವಾಗಿ ಅಧ್ಯಕ್ಷ ಆಗಿರ್ತಕ್ಕಂಥ ಸುಬ್ಬಣ್ಣವರು ನಮ್ಮ ಕಾರ್ಯದರ್ಶಿಗಳು ಹಾಗೂ ನಮ್ಮ ಗೊತ್ತಿಲ್ಲ ಹೆಸರು ಸರಿ ಅಣ್ಣ ಮೂವರು ಬಗ್ಗೆ ಅದು ನಮ್ಮ ಎಲ್ಲ ನಮ್ಮ ಎಲ್ಲ ನನ್ನ ಅಧಿಕಾರಿ ಮಣ್ಣುಗಳು ಎಲ್ಲ ಕೂತಿದ್ದಾರೆ ಓಕೆನಾ ನಮ್ಮ ಮನೆ ಎಲ್ಲ ಕೂತಿದ್ದಾರೆ ಹಾಗೂ ವೇದಿಕೆ ಮುಂಬಾಗಿಲ ತೂಕ ಇವತ್ತು ನನ್ನ ವಾಲ್ಮೀಕಿ ಕೂಡ ನನ್ನ ಜೊತೆ ಜಾಯಿನ್ ಆಗಿದ್ದಾರೆ ಅದಕ್ಕಿಂತ ಮುಂಚೆ ಇವತ್ತು ಮೋಸ್ಟ್ಲಿ ಈ ವಾಲ್ಮೀಕಿ ಜಾತಿ ಸ್ವಲ್ಪ ಕಳೆ ಬಂದಿದೆ ಇವತ್ತು ಸ್ವಲ್ಪ ಕಳೆ ಬಂದಿದೆ ನಾನು ಬಂದಾಗಿಂದ ಇಷ್ಟು ಜನ ಯಾವತ್ತು ಸೇರಿದಿಲ್ಲ ಇಷ್ಟು ಜನ ಯಾವತ್ತು ಸೇರಿರ್ಲಿಲ್ಲ ಒಂದಿಬ್ಬರು ಬರ್ತಾ ಇದ್ದಾರೆ ಒಂದಿಬ್ಬರು ಬರ್ತಾ ಇದ್ದಾರೆ

ಫೋನ್ ಮಾಡಿ ಈಗ ಫೋನ್ ಮಾಡಿ ಎಷ್ಟು ಜನ ಬರ್ತೀರಿ ಎಲ್ಲಿ ಕೆಲಸ ಆಗಬೇಕು ಈಗ ನಾವು ತಾಲೂಕ್ ಆಫೀಸ್ ಇಪ್ಪತ್ತು ಜನ ಮೇಲೆ ಪೂರಕ ಆಗ್ತಾ ಇರೋದು ನಾವು ಟಿ ಪಿ ಎಸ್ ಅಲ್ಲಿ ಪೂರಕ ಆಗ್ತಾ ಅದಕ್ಕೆ ಇಂಪಾರ್ಟೆಂಟ್ ಫೋನ್ ಮಾಡಿ ಕೇಂದ್ರ ಅವ್ರಿಗೆ ಫೋನ್ ಮಾಡಿ ನಮ್ಮವರೆಲ್ಲ ಬಂದ್ರೆ ಟಿ ಸಿ ಎಸ್ ಅರೇಂಜ್ ಮಾಡಿ ಅವ್ರಿಗೆಲ್ಲ ಕೊಟ್ಟಂಗೆ ಇವ್ರಿಗೂ ನಾವು ರೆಸ್ಪೆಕ್ಟ್ ಕೊಟ್ಕೊಂಡು ಹೋಗ್ಬೇಕು ಅನ್ನೋದು ನಾವು ಮಾಡ್ಕೊಡ್ತೀವಿ ಸತ್ಯಗಳನ್ನ ಇವತ್ತು ಬಿಚ್ಚಿರ್ತಕ್ಕಂಥ ದಿವಸ ಬಂದಿದೆ ಸತ್ಯವನ್ನು ಬಿಚ್ಚಿರ್ತಕ್ಕಂಥ ದಿವಸ ಬಂದಿದೆ ಯಾರೊಬ್ಬ ಅಯೋಗ್ಯ ಹೇಳ್ತಾನಂತೆ ಹುಣ್ಣು ಪುಣ್ಣ ಕಡೆ ಈ ಎಮ್ ಎಲ್ ಎಲ್ಲ ಜೆ ಜೆ ಶಾ ಎಮ್ ಎಲ್ ಅಧ್ಯಕ್ಷ ಚೇಂಜಸ್ ನಾನು ಆನಂದ್ ಅವರು ಇದ್ದಾರೆ ಸುಬ್ಬಣ್ಣ ಇದ್ದಾರೆ ನನ್ನ ಆಂಜನೇಯ ಸ್ವಾಮಿ ನನಗೂ ಇಷ್ಟ ನಿಮಗೂ ಇಷ್ಟ ಸತ್ತೆ ಹೇಳಿ ಸುಬ್ಬಣ್ಣ ಇದು ನನ್ನ ಪಾತ್ರ ಇದೆಯ ಅಯ್ಯೋದ್ರು ಮುಂಚೆ ತಿಳ್ಕೊಬೇಕು ಶಾಸಕರು ಶಾಸಕರ ತಕ್ಷಣ ಚೇಂಜ್ ಹೌದು ಚೇಂಜ್ ಮಾಡ ಬದಲಾವಣೆ ಬದಲಾವಣೆ ಜಗದ್ ಚೇಂಜ್ ಮಾಡ್ಬೇಕಾಯ್ತು ಚೇಂಜ್ ಮಾಡಿದ್ದಾರೆ ಇವತ್ತು ಜನಾಂಗ ಎಚ್ಚೆತ್ಕೊಂಡಿದ್ದಾರೆ ಜನಾಂಗಕ್ಕೋಸ್ಕರ ಒಬ್ಬ ಅಭಿವೃದ್ಧಿ ಅಧಿಕಾರ ಬೇಕಾಗಿತ್ತು ಒಬ್ಬ ಅವರೇ ಆಯ್ಕೆ ಮಾಡ್ಕೊಂಡಿದ್ದಾರೆ ಅದಕ್ಕೊಂದು ಜೋರು ಚಪ್ಪಡೆ ಕೊಡಿ ಸಾಕಷ್ಟು ಆನಂದ್ರ ಹೇಳ್ತಾ ಇದ್ರು ಏನಂತಂದ್ರೆ ನಮ್ಗೆ ಅದ್ ಮಾಡ್ಬೇಕು ಇದು ಮಾಡ್ಬೇಕು ಎಲ್ಲಾ ರೀತಿ ಮಾಡ್ಬೇಕು ನಿಮ್ಗೆ ಗೊತ್ತಿಲ್ಲ ಸರ್ಕಾರದಿಂದ ಬರ್ತಕ್ಕಂಥ ದುಡ್ಡು ನಮ್ಗೆ ಎಷ್ಟು ಅಂತಂದ್ರೆ ಇಪ್ಪತ್ತೈದು ಸಾವಿರ ಎಷ್ಟು ಇಪ್ಪತ್ತೈದು ಸಾವಿರ ಕೊಟ್ಟು ಕವರ್ ಕೊಟ್ಟು ನಾವು ಕೈ ನೋಡ್ಕೊಬೇಕು ನೀವು ಯಾಕಂದ್ರೆ ಇದು ಇಲ್ಲ ನಮ್ಮ ರಾಷ್ಟ್ರೀಯ ಹಬ್ಬಗಳಿಗೆ ಸರ್ಕಾರದಿಂದ ಬರ್ತಕ್ಕಂಥ ಅನುದಾನ ಎಷ್ಟಂದ್ರೆ ಬರೀ ಇಪ್ಪತ್ತೈದು ಸಾವಿರ ಮಾತ್ರ ಬರ್ತದೆ ಆದ್ರೆ ನಾನ್ ಮೇಲೆ ಯಾವ ಒಬ್ಬ ಜಾತಿ ಕೂಡ ಯಾವ ಒಬ್ಬ ಜಾತಿಯವರು ಕೂಡ ನಾವು ಕಣ್ಣ ಮಾಡಬಾರ್ದು ಅವ್ರ ಹಬ್ಬಗಳನ್ನ ಅವ್ರ ಉಸ್ತ ಮಾಡ್ಕೊಬೇಕಂತ ಪ್ರತಿ ಒಂದು ಜಯಂತಿ ಕೂಡ ಹತ್ತು ಲಕ್ಷ ಹದಿನೈದು ಲಕ್ಷ ಇಪ್ಪತ್ತೈದು ಲಕ್ಷ ಖರ್ಚು ಮಾಡಿ ನಾವು ಈ ಹಬ್ಬನ ಮಾಡ್ಕೊಡ್ತೇವೆ ಇದು ನಿಮ್ಗೆ ಗೊತ್ತಿರ್ಲಿ ಬಹುಶಃ ಈ ಸಂದರ್ಭದಲ್ಲಿ ನಮ್ಗೆ ಆದವ್ರನ್ನ ನೆನ್ಕೊಬೇಕಂತೆ ಆದವ್ರನ್ನ ನೆನ್ಕೊಂಬತ್ತೆ ಬಹುಶಃ ನನ್ ಜೊತೆ ಕೈ ಜೋಡಿಸ್ತಾ ಇರೋದು ನಿಮಗಳಿಗೆ ನಿಮ್ಮನ್ನು ಉಳಿಸ್ಬೇಕಂತ ಎಲ್ಲಾ ಜಾತಿಯವರು ಕೂಡ ಅಂಬೇಡ್ಕರ್ ಜಯಂತಿಗೆ ಕೆಂಪೇಗೌಡ ಜಯಂತಿಗೆ ಎಲ್ಲಾ ಜಯಂತಿಗಳು ಕೂಡ ನನ್ನ ಅಧಿಕಾರಿಗಳನ್ನ ಕೈ ಜೋಡಿಸಿ ನಾನು ಅಂತ ಮಾಡಬಾರ್ದು ಕಾರಣಕ್ಕೋಸ್ಕರ ಅಧಿಕಾರಿಗಳಿಗೆ ಕೈ ಜೋಡಿಸಿ ನನಗೆ ಕೈ ಜೋಡಿಸಿ ನಿಮ್ಮ ಜಯಂತಿಗಳನ್ನ ತುಂಬಾ ಅದ್ದೂರಿಯಾಗಿ ಮಾಡ್ಕೊಳ್ತಾ ಇದ್ದೀವಿ ನಿಮ್ಮ ಜೋರ ನಾಲ್ ಬಂದ್ಮೇಲೆ ತುಂಬಾ ದೊಡ್ಡ ಮಟ್ಟಕ್ಕೆ ಅಧಿಕಾರಿಗಳು ಕೂಡಿ ನಾವೆಲ್ಲ ಸೇರಿ ನಾವು ಅದೊಬ್ರು ಇದೊಬ್ರು ಇದೊಬ್ರು ಎಲ್ಲ ಸೇರಿ ಮಾಡಿಕೊಂಡು ಲಾಸ್ಟ್ ಸಾಯಂಕಾಲ ಒಬ್ಬರಿಗೊಬ್ರು ಕೈ ಇಟ್ಕೊಂಡು ಹೋಗ್ತಿದ್ವಿ ಇವತ್ತು ನಮ್ಮ ಪದ್ಧತಿ ಸರ್ಕಾರದಿಂದ ನಮ್ಗೆ ದುಡ್ಡು ಬರ್ತಾ ಇಲ್ಲ ನಮ್ಮ ಕೈಯಿಂದ ಹಾಕೊಂಡು ನಿಮ್ಗೆ ಉಳಿಸ್ಕೊಂಡು ಹೋಗ್ತಾ ಇಲ್ಲ ಸೊ ಅದರಿಂದ ನಾವು ಇವತ್ತೇನು ನೀವು ಬೇಡಿಕೆ ಇಟ್ಟಿದ್ರಿ ಖಂಡಿತವಾಗ್ಲು ಅದನ್ನ ಶತ ಪ್ರಯತ್ನ ಪಟ್ಟು ಈಡೇರಿಸಲಿಕ್ಕೆ ನಾವು ನಾವು ಇದು ಮಾಡ್ತೀವಿ ಈಗಾಗಲೇ ತಹಶೀಲ್ದಾರ್ ಅವರು ಈ ಕೂಡ್ಲೆ ಇವಾಗ ಮೀಟಿಂಗ್ ಆದ ಕೂಡ್ಲೆ ನೀವು ಸರ್ವೆಗೆ ಹೋಗಿ ಸರ್ವೆ ಡಿಪಾರ್ಟ್ಮೆಂಟ್ ಕರೆದು ಅವರಿಗೆ ಸರ್ವೆ ಮಾಡ್ಕೊಡಿ ಅಂತ ಕೂಡ ನಾನು ಗೈಡೆನ್ಸ್ ಮಾಡಿದ್ರಿ ನೀವು ಇಲ್ಲಿಂದ ಸರ್ವೆ ಮಾಡ್ಕೊಡ್ತೀವಿ ಸೊ ಏಳನೇ ತಾರೀಕು ನಾವೆಲ್ಲ ಪ್ರಿಪೇರ್ ಆಗಿದ್ವಿ ಅಧಿಕಾರಿ ಕೂಡ ಪ್ರಿಪೇರ್ ಆಗಿದ್ವಿ ಏಳನೇ ತಾರೀಕು ಜಯಂತಿ ಅಂತ ನಾವು ನಮ್ ಟೈಮ್ ಇದೆ ನಮ್ಮ ಟೈಮ್ ಇಲ್ಲ ಏಳನೇ ತಾರೀಕೆ ಈ ಮಾಡ್ಬೇಕಂತ ನಾವು ನಿಮಗೆ ತಕ್ಕಂಗೆ ನಿಮಗೆ ಅನುಕೂಲ ತಕ್ಕಂಗೆ ನಿಮ್ಗೆ ಮರೆಯ ತಕ್ಕಂಗೆ ಆ ಮಾತ್ರ ಮಾಡತಕ್ಕಂತ ಜವಾಬ್ದಾರಿ ನಾವು ಅಂದ್ಕೊಂತೀವಿ ಕೆಲವು ವಿಚಾರಗಳು ಬಂದಾಗ ಕೆಲವು ವಿಚಾರಗಳು ಬಂದಾಗ ಸಪೋಸ್ ಪುರಸ್ಕಾರ ಅಂತಂದ್ರೆ ಪುರಸ್ಕಾರ ಅಂತಂದ್ರೆ ಪುರಸ್ಕಾರ ಅಂತಂದ್ರೆ ಎಲ್ಲಾ ಜಾತಿ ಮಕ್ಕಳು ಮಾಡ್ತಕ್ಕಂಥ ಪುರಸ್ಕಾರ ಮಾಡ್ಬೇಕು ಒಂದ್ ಜಾತಿಗೆ ಮಾಡಿ ಒಂದ್ ಜಾತಿ ಮಾಡದೇ ಏನಾಗುತ್ತೆ ನಾವು ಅದರಿಂದ ನೀವು ನಿಮ್ಮ ಸಂಘ ಪದಾಧಿಕಾರಿಗಳು ಮತ್ತು ನಿಮ್ಮ ಹೇಗಿದೆ ನೀವು ಆ ಪುರಸ್ಕಾರವನ್ನ ಪದ್ಧತಿಯನ್ನ ತಗೊಂಡಿ ಪುರಸ್ಕಾರ ಮಕ್ಕಳ ಪದ್ಧತಿ ಮಾಡಬೇಕಾಗುತ್ತೆ ನಿಮ್ಮ ಮಕ್ಕಳಿಗೆ ನೀವೇ ಮಾಡ್ಬೇಕಾಗುತ್ತೆ ಸೊ ಅದಾದ ಇಡೀ ಕರ್ನಾಟಕ ಇಡೀ ಮುಳುಭಾಗ ಎಮ್ ಎಲ್ ಎಲ್ಲ ಒನ್ ಟೈಮಲ್ಲಿ ಸಪ್ರೇಟ್ ಎಲ್ ಎರೇಟ್ ಏನಾಗುತ್ತೆ ಒಂದ್ ಜಾತಿಗಾರ ಒಂದ್ ಜಾತಿ ಇದು ಅಂತ ಅದ್ ಮಾಡ್ತೀವಿ ಎರಡೇ ವಿಚಾರಕ್ಕೆ ಬಂದಾಗ ಇನ್ನೇನ್ ಏನ್ ಬರ್ತೀವೋ ಅಂತ ಬಂದಾಗ ನೀವು ರೆಸ್ಪೆಕ್ಟ್ ಮಾಡೋ ಜವಾಬ್ದಾರಿ ನಿಮ್ದು ನೀವು ಆರಾಮ್ ಕೊಡ್ತೀವಿ ಜವಾಬ್ದಾರಿ ಈ ಎರಡು ಕೆಲಸ ಇಲ್ಲಿ ಮಾಡ್ಕೊಳಕ್ಕ ಮಿಕ್ಕಿದ ಕೆಲಸವನ್ನ ನೀವು ಯೋಚನೆ ಮಾಡಿ ನಮ್ಗೆ ಪಂಚಾಯತಿ ಪಂಚಾಯತಿಗೂ ಪಲ್ಲಕ್ಕಿ ಬೇಕಾ ಇಲ್ಲ ದೊಡ್ಡ ಪಲ್ಲಕ್ಕಿ ಬೇಕಾ ನೀವ್ ಯೋಚನೆ ಮಾಡಿ ನಾನು ಹೇಳಿಕೆ ಮಾತ್ರ ಹೇಳ್ತೀನಿ ಅಂದ್ರೆ ಮೊನ್ನೆ ಒಂದು ವಿಷಯ ಹಿಡಿತು ಇದೇ ನಾವು ಯಾರು ಸಮಾಜಕ್ಕೆ ಕೂದಾಗ ಇವಾಗ ಮುನ್ನೂರು ಜನ ಕೂಡಾಗ ಪಂಚಾಯತಿ ಪಂಚಾಯತಿಗೂ ಪಲ್ಲಕ್ಕಿ ಕೊಟ್ಟೆ ಪಂಚಾಯತಿ ಪಂಚಾಯತಿ ಪಲ್ಲಕ್ಕಿ ಕೊಟ್ಟೆ

ಪಂಚಾಯತಿ ಓಬಡಿ ವೈಸ್ ಒಂದು ಕಮಿಟಿ ಮಾಡ್ಕೊಳ್ಬೇಕು ಎಲ್ಲರೂ ಪುಸ್ತಕ ವೈಸ್ ಒಂದು ಕಮಿಟಿ ಮಾಡಿಕೊಂಡು ಒಂಬತ್ತು ಜನ ಹದಿನೈದು ಕಂಪನಿ ಮಾಡಿಕೊಂಡು ಓಬಡಿ ವೈಸ್ ಕೊಡ್ಕೊಂಡು ಇದೇ ಇನ್ನು ಎರಡರ ಮೂರ ಸಾಲ ಹಾಕಿಬಿಟ್ಟು ದೊಡ್ಡ ದೊಡ್ಡ ಪದಕ್ಕಿ ಮಾಡ್ಕೊಂಡು ಬಂದು ಹಂಗಿರ್ತದೆ ಇಲ್ಲ ಸರ್ ನಾನು ಪಂಚಾಯತಿ ವೈಸ್ ಕಮಿಟಿ ಕಂಪಿ ಸರ್ ನಾವು ಅಂತಂದ್ರೆ ಬಟ್ ಯಾವುದೇ ಕಾರಣಕ್ಕೂ ಜನ ಕಮ್ಮಿ ಆಗ್ಬಾರ್ದು ಜನ ಕಮ್ಮಿ ಆದ್ರೆ ಹವಾಮಾನ ಜನ ಕಮ್ಮಿ ನೀವು ಡಿಸೈಡ್ ಆಗಿ ಜನ ಕಮ್ಮಿ ಆಗಬಾರ್ದು ಈ ಒಂದು ವಾಲ್ಮೀಕಿ ಜಯಂತಿ ಹೊಸ ಅಧ್ಯಕ್ಷರು ಅದ್ಭುತವಾಗಿ ಸಂದೇಶ ಅದನ್ನ ನಾನು ಇದು ಮಾಡ್ಕೊಳ್ಳಿ ಇದಾದ್ಮೇಲೆ ನೀವತ್ತಾರೀಕ್ ಅನೌನ್ಸ್ ಮಾಡ್ತೀನಿ ನಿಮ್ಮ ಬಹುಮು ಏನನ್ನ ಕಟ್ಟಬೇಕು ಎಷ್ಟು ಅಮೌಂಟ್ ಬಂದಿದೆ ನನ್ನ ಕೈಯಿಂದ ಎಷ್ಟು ಯಾವಾಗ ಕಟ್ಕೊಡ್ತೀನಿ ಯಾವಾಗ ಶಂಕುಸ್ಥಾಪನೆ ಮಾಡ್ತೀನಿ ಯಾವಾಗ ಉದ್ಘಾಟನೆ ಮಾಡ್ಕೊಡ್ತೀನಿ ಹೇಳ್ತೀನಿ ಸರ್ಕಾರದ ಒಂದು ಮಾನ್ಯ ಸರ್ಕಾರಕ್ಕೆ ನೀವು ಟ್ಯಾಕ್ಸ್ ಸೆಷನ್ ಅಲ್ಲಿ ವಾಲ್ಮೀಕಿ ಭವನಕ್ಕೆ ದುಡ್ಡು ಬೇಕೇ ಬೇಕು ಅಂತಿದ್ದಕ್ಕೆ ಅತಿ ತುರ್ತಾಗಿ ವಾಲ್ಮೀಕಿ ಅಮೌಂಟ್ ನ ಬಿಡುಗಡೆ ಮಾಡಿಕೊಟ್ಟಿದ್ದಾರೆ ನಿಮಗೆ ನಿಮ್ಗೋಸ್ಕರ ಒಂದ್ ದಿವಸ ಪಾಯಿಂಟ್ ಹಾಕೊಂಡು ವಾಲ್ಮೀಕಿ ಜಯಂತಿನ ಮಾಡಲೇಬೇಕು ಭವನ ಇಲ್ಲ ಕೊಡ್ಲೇಬೇಕು ಅಂತ ಗಲಾಟೆ ಮಾಡಿ ಒಂದು ಅಮೌಂಟ್ ತಗೊಂಡ್ ಬಂದಿದ್ದೀನಿ ಅದ್ ಜೊತೆಗೆ ಅದ್ ಜೊತೆಗೆ ಎರಡು ಕೋಟಿ ಕೊಟ್ಟಿದ್ದಾರೆ ಅದು ಡಿ ಸಿ ಅಕೌಂಟ್ ಕೇಳಿದೆ ಓಕೆ ಇನ್ನು ಅದು ವರ್ಕ್ ಸ್ಟಾರ್ಟ್ ಸ್ಟಾರ್ಟ್ ಆದಂಗೆ ಅದನ್ನ ಬಿಡುಗಡೆ ಮಾಡ್ತಾರೆ ಅದಲ್ಲದೆ ಶಾಸಕರ ಅಭಿವೃದ್ಧಿಯಿಂದ ಎಸ್ಕೊಡ್ತೀನಿ ನಾನು ಸ್ವಂತ ಎಸ್ಕೊಡ್ತೀನಿ ಯಾವಾಗ ಉದಾಹರಣೆ ಮಾಡ್ಕೊಡ್ತೀನಿ ಅಂತ ಏಳನೇ ತಾರೀಕು ಹೇಳ್ತೀನಿ ಏಳನೇ ತಾರೀಕು ಅದರಿಂದ ನೀವು ಏಳನೇ ತಾರೀಕಿಗೆ ನೀವೆಲ್ಲ ಒಗ್ಗಟ್ಟಾಗಿ ಸಂಬಂಧ ಮಕ್ಕಳಿಂದ ಹೇಗ್ ನಡೆಸಬೇಕು ಹೆಂಗ್ ನಡೆಸಬೇಕು ಅನ್ನೋದು ತೀರ್ಮಾನ ಮಾಡ್ಕೊಳ್ಳಿ ಎಲ್ಲಿ ನಡೆಸಬೇಕು ಏನು ಅಂತ ನಾವು ತೀರ್ಮಾನ ಮಾಡ್ಕೊಂಡು ನೀವು ಕ್ರೌಡ್ ಹೇಳಿದ್ರೆ ಚೌಂಡ್ರದಲ್ಲಿ ಮಾಡ್ಬೇಕಾ ಇಲ್ಲ ಹಾಲಲ್ಲಿ ಮಾಡ್ಬೇಕಾ ಇಲ್ಲ ಗ್ರೌಂಡಲ್ಲಿ ಅಲ್ಲಿ ಮಾಡ್ಬೇಕನ್ನೋ ನಾವು ತೀರ್ಮಾನ ಮಾಡ್ಬೇಕು ಅಧಿಕಾರಿಗಳು ನಾವು ತೀರ್ಮಾನ ಮಾಡ್ಕೊಳ್ತೀವಿ ಸೊ ಅದರಿಂದ ದಯವಿಟ್ಟು ನಾನು ಒಂದು ಹೇಳ್ತೀನಿ ಗ್ಯಾರಂಟಿ ಹುಟ್ಟಿದೀರಿ ಬರ್ತೀನಿ ಆದ್ರೆ ಇದ್ರ ಮತ್ತೆ ಯಾವುದೋ ಒಂದು ನಾವು ಹುಟ್ಟಿದೀವಿ ಫಸ್ಟ್ ನಾವ್ ಏನೇ ಆಗಿರ್ಲಿ ಹೆಂಗೆ ಆಗಿರ್ಲಿ ಆ ಜಾತಿಗೆ ಒಂದು ರೆಸ್ಪೆಕ್ಟ್ ಕೊಡ್ಬೇಕು ಆ ಜಾತಿ ಹುಟ್ಟಿದೀವಿ ಆ ಜಾತಿ ಕೋಶ ಏನಾದ್ರು ಮಾಡ್ಬೇಕನ್ನ ಪ್ರತಿಯೊಬ್ಬ ಮನಸ್ಸಲ್ಲಿ ಹುಟ್ಟಬೇಕಾಗುತ್ತೆ ಅವನು ಯಾವನೋ ನೋವ್ರು ಇಟ್ಕೊಂಡು ಬೋರ್ ಅದನ್ನೋರ್ಸ ಯಾವ ಇಲ್ಲ ಇಲ್ಲೇ ಇದ್ದೇ

ಯಾರನ್ನ ಡೀಸೆಲ್ ಗೆ ದುಡ್ಡು ಕೊಟ್ಟಿದೀರ ಅಂತಂದ್ರೆ ಡೀಸೆಲ್ ಗೆ ದುಡ್ಡು ಕೊಟ್ಟ ಬೋರ್ಯಂತ ಹೇಳಿ ಕೊಟ್ಟ ಮನೆ ಕಟ್ಟಲ್ಗಾಗ್ಲಿ ಅವರಾದ್ರೂ ಈ ಬ್ರೋಕರ್ಗೆ ಬ್ರೋಕರ್ ಕೊಟ್ಟರೆ ಗೊತ್ತಾದ್ರೆ ಅವ್ರಿಗೆ ಮನೆ ಕೆಲಸ ದುಡ್ಡು ಕೆಲಸ ಯಾರು ಕೊಡಂಗಿಲ್ಲ ಮುಳಬಾಗ ತಾಲೂಕಲ್ಲಿ ಯಾವುದೇ ಒಂದು ಫಲಾನುಭವಿ ಎಸ್ಸಿ ಎಸ್ ಯಾರೇ ಜಾತಿಯವರು ಈ ಬ್ರೋಕರ್ ಬಂದ್ ದುಡ್ಡು ಕೆಲ ಕೊಟ್ಟಿದ್ರೆ ಫಸ್ಟ್ ಅದು ಫೋರ್ ಕೆಲ್ಸ ಮೊನ್ನ ದುಡ್ಡು ಕೆಲಸ ಯಾರ ಕಾರಣಕ್ಕೆ ಯಾವುದೇ ಕಾರಣಕ್ಕೆ ಬೇರೆ ಕಲೆಕ್ಷನ್ ಮಾಡ್ಕೊಂಡು ಹೋಗುವಲ್ ಎಲ್ಲ ಅಧಿಕಾರಿಗಳು ಬೇರೆ ಇದ್ರು ನನ್ನ ಹತ್ರ ಅದೆಲ್ಲ ಇಲ್ಲ ಬೋರ್ವೆಲ್ ಕೂಡ ಕೂಡ ಕೇಳಂಗಿಲ್ಲ ಸೊ ಅದರಿಂದ ದಯವಿಟ್ಟು ಏನು ನಾವು ಈ ಒಂದು ಎಸ್ ಸಿ ಎಸ್ ಟಿ ಜನಾಂಗ್ ಹುಟ್ಟಿದೀರಿ ಅವನು ಕೊಡ್ಬೇಕು ಅಂತ ದಯವಿಟ್ಟು ಒಂದು ಆ ಜಾತಿ ಸ್ವಲ್ಪ ಕೊಡ್ಬೇಕು ಮರೇದಿ ಕೊಡ್ಬೇಕು ಆ ಜಾತಿನ ಬೆಳೆ ದೋಷ ಕೊಡ್ಬೇಕು ಅಂತ ಹೇಳ್ತಾ ಏಳನೇ ತಾರೀಕು ಸರ್ವಾನುಮೋಚಾರ ಮಾಡ್ಕೊಡ್ಲಿಕ್ಕೆ ಸಿದ್ಧವಾಗಿದೀವಿ ನೀವ್ ಎಷ್ಟು ಜನ ಬರ್ತೀರಿ ಏನ್ ಮಾಡ್ಬೇಕು ಎತ್ ಮಾಡಬೇಕಲ್ಲ ಮಾತಾಡ್ಕೊಂಡು ಎಲ್ಲಾ ಅಧಿಕಾರಿಗಳು ಸೇರಿ ನಿಮ್ಮ ಜಯಂತಿ ಬಂದ ಮಾಡ್ಕೊಡ್ಲಿಕ್ಕೆ ನಾವು ಮಾಡ್ಕೊಳ್ತೀವಿ ಈಗಾಗಲೇ ಪೊಲೀಸರು ವೈಟ್ ಮಾಡ್ತಿದ್ದಾರೆ ಈಗಾಗಲೇ ತಾಜೀದ್ರು ಮಾಡ್ತಿದಾರೆ ಮಾಡ್ತಿದ್ದಾರೆ ಸರ್ವೆಯವರು ವೈಟ್ ಮಾಡ್ತಿದಾರೆ ಬೆಳಗ್ಗೆ ಮಾಡೋದು ಬೆಳಗ್ಗೆ ಬೇಡ ಬಿಡಿ ಮಧ್ಯಾಹ್ನ ಮಾಡ್ಕೊಳ್ತಾರೆ ಹೋಗಿ ಅಂತ ಹೇಳಿದ್ರಿ ನೀವು ಹೋಗಿ ಸರ್ವೆ ಮಾಡ್ಕೊಂಡು ಅದನ್ನ ಏನು ಕಾನೂನು ಬಿಟ್ಟಿದ್ರಿ ಕಾನೂನು ಬಾಹಿರವಾಗಿ ಯಾರು ಹೋಗೋದು ಬೇಡ ಕಾನೂನು ಅಡಿಯಲ್ಲಿ ಕಾನೂನು ಅವಧಿಯಲ್ಲಿ ನಾವು ಎಲ್ಲರಿಗಿಂತ ಚಿಕ್ಕವರೇ ಅಂದ್ರೆ ಕಾನೂನಿಗಿಂತ ನಾವೆಲ್ಲ ಚಿಕ್ಕವರೇ ಕಾನೂನೇ ದೊಡ್ಡದು ಸೊ ಅದ್ರಲ್ಲಿ ಕಾನೂನು ಅಡಿಯಲ್ಲಿ ನಮ್ಗೆ ಏನ್ ಬರ್ಬೇಕಾದ್ರೆ ನಾನು ಆಗಿದ್ದವ್ರು ಹೇಳಿದ್ವಿ ಅವ್ರು ಬರ್ತಾರೆ ನಿಮ್ ಜೊತೆ ಬಂದು ಎಲ್ಲಾ ರೀತಿ ಮಾಡ್ಕೊಡ್ತಾರೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಇವೆಲ್ಲ ಒಗ್ಗಟ್ಟಾಗಿ ಇಷ್ಟು ಜನ ಬಂದು ಇಷ್ಟು ಜನ ಬಂದು ಭವಿಷ್ಯ ಜನ ಬಂದಿಸ್ತು ಎಲ್ಲ ಕಮ್ಮಿಟ್ಟಿದ್ದೆ ಫಸ್ಟ್ ಎಲ್ಲ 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 ಸೊ ಅದರಿಂದ ನಿಮಗೆ ನಿಮ್ಗೆ ಇರ್ತಕ್ಕಂಥ ಜಾತಿ ಹೇಳ್ತಾ ಇನ್ನ ಓಟ್ ವಿಚಾರಕ್ಕೆ ಬಂದಾಗ ಯಾರ ಕೇಳಿ ಯಾರ ಯಾರು ಕಿತ್ಕೊಳ್ಳಲ್ಲ ಯಾರಣೆ ಬರೋ ಕಿತ್ಕೊಳ್ಳಲ್ಲ ಅವನವ್ ಅಣೆಬರ ಅವನ ಬಂದಿರ್ತಾನೆ ನಾನ್ ಒಳ್ಳೆ ಕೆಲಸ ಮಾಡಿದ್ರೆ ನಾನು ಬೇಕು ಅಂದ್ರೆ ಜನ ಉಳಿಸ್ಕೊಳ್ತಾರೆ ಓಟಲ್ ಸೀರೆ ಇಲ್ಲ ಅಧಿಕಾರಿಕ ಆಗಿರ್ಬೋದು ಸಾರ್ವಜನಿಕ ಆಗಿರ್ಬೋದು ಎಲ್ಲ ಜಾತಿಗೂ ಆದರೆ ಇವ್ ನಿಧಾನಪ್ಪ ಚೆನ್ನಾಗಿಲ್ಲ ಇವನು ಬಂದಾಗಿಂದ ಯಾವ ಕೇಸರು ತಂಡಗಳು ತಕ್ಕಾಗಲಿಲ್ಲ ಅಂತ ಜನ ಉಳ್ಸ್ಕೊಂತಾರೆ ಇಲ್ಲಾಂದರೆ ಗೇಟ್ ಬಸ್ಕೊಂಡು ಕಳಿಸ್ತಾರೆ ಸೊ ಅದರಿಂದ ಯಾ ಓಟ್ರ್ ಬರ್ಸ್ ಈ ಮಾತಲ್ಲದೆ ಬೇಡ ಫಸ್ಟು ನಮ್ಮೋರನ್ನ ಉಳ್ಕೊಬೇಕು ಅಂತ ಇಲ್ಲ ಇಷ್ಟು ಕಾರ್ಯಕ್ರಮಕ್ಕೆ ಅವಕಾಶ ಮಾಡಿಕೊಟ್ಟು ಏಳನೇ ತಾರೀಖಕ್ಕೆ ಯೂಸ್ ಮಾಡಿಬಿಡಿ ಏಳನೇ ತಾರೀಖಿಗೆ ಯೂಸ್ ಮಾಡಿಬಿಟ್ಟು ಸೊ ಇದು ದೊಡ್ಡ ಜವಾಬ್ದಾರಿಯಿಂದ ನಮ್ಮ ಸಮಾಜ ಕಲ್ಯಾಣ ಅಧಿಕಾರಿ ಹರೀಶ್ ಅವರು ಕಾರ್ಯಕ್ರಮದ ಉತ್ಸವದ ನಿರ್ಣಯದಲ್ಲಿ ವಹಿಸ್ಕೊಳ್ತಾರೆ ಏನೇನಿಂದ ಅವರ ಹತ್ರ ಮಾತಾಡ್ಕೊಳ್ಳಿ ಅಂತ ಹೇಳ್ತಾ ಸೊ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮತ್ತೊಮ್ಮೆ ಬಂಧಿಸ್ತಾ ನಾನು ಮತ್ತೆ ಇನ್ನೊಂದು ಏನಾದ್ರು ವಿಚಾರ ಮಾಡಿಕೊಟ್ಟು ಹೇಳ್ತೀನಿ ದಯವಿಟ್ಟು ಈ ಸ್ವಾವಲಂಬಿ ಲೋನ್ಗಳು ಸಾರಥಿ ಲೋನ್ಗಳು ಹಾಗೂ ಬೋರ್ವೆಲ್ಗಳು ಈ ವೆಹಿಕಲ್ಸ್ ಯಥೇಷ ಬಂದಿದ್ದಾವೆ ಹಾಕ್ಸ್ಕೊಂಡ್ ಬಂದಿದ್ದೀನಿ ಅಪ್ಲಿಕೇಶನ್ ಕಮ್ಮಿ ಆಗಿದ್ದಾರೆ ತುಂಬಾ ಜನ ಅಪ್ಲಿಕೇಶನ್ ಕಮ್ಮಿ ಆಗಿದ್ದಾರೆ ದಯವಿಟ್ಟು ಏನು ನಮ್ಮ ನಮ್ಮ ವಾಲ್ಮೀಕಿ ಕೆ ದಯವಿಟ್ಟು ಇದನ್ನ ಬಳಸ್ಕೋಬೇಕಂತ ನನ್ನ ಕಡೆಯಿಂದ ಮನವಿ ಮಾಡ್ತೀನಿ ಕಳಿಸ್ತೀನಿ ಆದಷ್ಟು ಬೇರೆ ಎಲ್ಲ ಇಡೀ ಎರಡು ತಿಂಗಳ ಬೋರ್ಡ್ ಹಾಕ್ಸ್ಕೊಡ್ತೀನಿ ಅಪ್ಲೈ ಮಾಡೋಕೆ ಯಾರಿಗೆ ಬೋರ್ವೆಲ್ಲೋ ಎರಡುವರೆ ಜಮೀನಿದ್ರು ಬರವೇ ಇಲ್ಲ ಅವರೆಲ್ಲ ಅಪ್ಲೈ ಮಾಡ್ಬೇಕಂತ ಕೇಳ್ತೀನಿ ಅಪ್ಲಿಕೇಶನ್ ಕಮ್ಮಿ ಮಾಡಿದ್ದಾರೆ ದಯವಿಟ್ಟು ಅದನ್ನು ಅಪ್ಲೈ ಮಾಡಿ ಅಂತ ನಾನು ನಿಮ್ಮ ಕೇಳಬೇಕಂತ ಅವಕಾಶಕ್ಕಾಗಿ ಧನ್ಯವಾದಗಳು ಎಲ್ಲರೂ ಕೊಡಿದ್ದಾರೆ